ಎಲ್ಲರಿಗೂ ನಮಸ್ತೆ, welcome back to my YouTube channel. ಇವತ್ತಿನ ವಿಡಿಯೋದಲ್ಲಿ ನಾನು ತೋರಿಸ್ತಾ ಇರುವಂಥ ಈ ಎಲೆಯ ಬಗ್ಗೆ ಮಾಹಿತಿನ ಕೊಡ್ತೀನಿ. ವಿಡಿಯೋನ ಕೊನೆ ತನಕ ಸ್ಕಿಪ್ ಮಾಡ್ದಲ್ಲೇ ನೋಡಿ. ಹಾಗೆ ಇದರ ಹೆಸರು ಕೆಲವರಿಗೆ ಗೊತ್ತಿರಬಹುದು, ಇದು ಇನ್ನು ಕೆಲವರಿಗೆ ಗೊತ್ತಿರದೇ ಇರಬಹುದು. ಇದಕ್ಕೆ ಸಾಂಬ್ರಾಣಿ ಎಲೆ ಅಂತ ಹೆಸರು. ಇದನ್ನು ನಾವು ಚಿಕ್ಕೂರಿಂದ ಹಿಡಿದು ದೊಡ್ಡವ್ರ ತನಕ ಶೀತ ಅಥವಾ ಕೆಮ್ಮಾದಾಗ ಬಳಸಬಹುದು. ಈಗ ನಾನು ಒಂದು ಕಾವಲಿನ ತೊಗೊಂಡಿದ್ದೀನಿ. ಇದನ್ನು ತೊಳ್ಕೊಂಡು ಅದರ ಮೇಲೆ ಬಿಸಿ ಆದಮೇಲೆ ಇಟ್ಕೊಳ್ಬೇಕು. ಅದಾದಮೇಲೆ ಅದರ ಕಲರ್ ಚೇಂಜ್ ಆಗುತ್ತೆ. ಎರಡು ಸೈಡ್ ಕೂಡ ಬಿಸಿ ಮಾಡಬೇಕು. ಜಾಸ್ತಿ ಬಿಸಿ ಮಾಡಿದ್ರೆ ಕರಟಿ ಹೋಗುತ್ತೆ. ಹೀಗೆ ಎರಡೂ ಕಡೆ ಬಿಸಿ ಮಾಡಿಕೊಂಡು ಸ್ವಲ್ಪ ತಣ್ಣಗಾದ ಮೇಲೆ ಮಕ್ಕಳ ನೆತ್ತಿಯ ಮೇಲೆ ಅಥವಾ ತುಳುವಿನಲ್ಲಿ ಮದೆಪ್ಪು ಅಂತ ಹೇಳ್ತೀವಿ, ರಸನ ಹಿಂಡಿ ಅಥವಾ ಸಾಫ್ಟಾಗಿ ಹಚ್ಚಬೇಕು. ನಾವೇನಾದರೂ ಒತ್ತಿ ಹಾಕಿದ್ವಿ ಅಂದರೆ ಮಕ್ಕಳ ನೆತ್ತಿ ತುಂಬ ಸಾಫ್ಟಾಗಿರುತ್ತೆ. ಅದಕ್ಕೋಸ್ಕರ ಸಾಫ್ಟಾಗಿ ಹಾಕಬೇಕಾಗತ್ತೆ. ಹಾಗೆ ಹಣೆಯ ಮೇಲೆ ಹಚ್ಚಬೇಕು, ಎದೆಯ ಮೇಲೆ ಹಚ್ಚಬೇಕು. ಮೂಗಿನ ಹತ್ರ ಸ್ಮೆಲ್ ತೋರಿಸ್ಬೋದು ಆಫ್ಟರ್ 6 ಮಂತ್ಸ್ ಆದರೆ ಮಾತ್ರ. ಬಿಫೋರ್ 6 ಮಂತ್ಸ್ ತೋರಿಸಿದ್ರೆ ಮಕ್ಕಳು ವಾಮಿಟ್ ಮಾಡ್ಕೋತಾರೆ. ಹಾಗೆ ಕೆಮ್ಮಿಗೆ ಇದನ್ನು ಯಾವ ಥರ ಬಳಸ್ಬೋದು ಅಂದರೆ, ಇದೇ ರಸಕ್ಕೆ ಸ್ವಲ್ಪ ಜೇನುತುಪ್ಪನ ಆ್ಯಡ್ ಮಾಡಿದರೆ ನಾವು ಮಕ್ಕಳಿಗೆ ಕೊಡಿಸಿದ್ರೆ ಕೆಮ್ಮು ಕೂಡ ಕಮ್ಮಿ ಆಗುತ್ತೆ, ಶೀತ ಇದರಿಂದ ನೀರಾಗತ್ತೆ, ಕಮ್ಮಿ ಕೂಡ ಆಗುತ್ತೆ. ನಮ್ಮ ಮನೇಲಿ ಮಗುವಿಗೆ ನಾವು ಫಸ್ಟ್ ಫಾಲೋ ಮಾಡೋದು ಇದೇ ಮನೆ ಮದ್ದನ್ನ. ಹಾಗೆ ಮೊದಲೆಲ್ಲ ಈ ಮನೇಲಿ ತುಂಬ ಮಕ್ಕಳಿದ್ರು, ಅವ್ರಿಗೆ ಹಾಸ್ಪಿಟಲ್ಗೆ ಹೋಗೋಕ್ಕಾಗ್ತಾ ಇರಲಿಲ್ಲ. ಸೊ ಅವಾಗೆಲ್ಲ ಏನು ಮಾಡ್ತಿದ್ರು ಅಂತ ಇದೇ ಥರ ಮನೆಯಲ್ಲಿರುವಂಥ ಮನೆ ಮದ್ದುಗಳನ್ನ ಯೂಸ್ ಮಾಡಿಕೊಂಡು ಮಕ್ಕಳ ಆರೋಗ್ಯದ ಆರೈಕೆನ ಮಾಡ್ತಾಯಿದ್ರು. ಆದರೆ ಇವಾಗ ಆಗಲ್ಲ, ಯಾಕಂದರೆ ನಮ್ಮ ವೆದರ್ ಕೂಡ ಅಷ್ಟೇ ವೇರಿಯೇಷನಲ್ಲಿದೆ. ಬೆಳಗ್ಗೆ ಚಳಿ ಆಗುತ್ತೆ, ಮಧ್ಯಾಹ್ನ ಆದರೆ ಬಿಸಿಲು ಬರುತ್ತೆ, ಸಂಜೆ ಆದರೆ ಮಳೆ ಬರುತ್ತೆ, ಏನು ಅಂತಲೇ ಅರ್ಥ ಆಗಲ್ಲ. ಸೊ ಇದರಿಂದಾಗಿ ಮಕ್ಕಳಿಗೆ ಅಥವಾ ದೊಡ್ಡವ್ರಿಗೆ ಏನೇ ಹುಷಾರಿಲ್ಲದೆ ಆಯಿತು ಅಂತ ಹೇಳಿದ್ರು ಅಷ್ಟು ಬೇಗ ಕಮ್ಮಿ ಆಗಲ್ಲ. ಸೊ ಕಮ್ಮಿ ಆಗಲಿಲ್ಲ ಅಂತ ಹೇಳಿದ್ರೆ ನಾವು ಡೆಫಿನೆಟ್ಲಿ ಡಾಕ್ಟರ್ನ ಮೀಟ್ ಮಾಡಲೇಬೇಕಾಗುತ್ತೆ. ಹಿಂದಿನ ಕಾಲದಲ್ಲೆಲ್ಲ ಇದೇ ಗಿಡಮೂಲಿಕೆಗಳನ್ನು ಬಳಸ್ಕೊಂಡು ಬದುಕ್ತಾ ಇದ್ರು. ಸೊ ಅವರ ಬದುಕಿನ ರೀತಿ ತುಂಬ ಚೆನ್ನಾಗಿತ್ತು. ಅದೇ ಒಂದು ನಂಬಿಕೆಯಲ್ಲಿ ನಾವು ಕೂಡ ಬದುಕಿದ್ರೆ ನಮ್ಮ ಆರೋಗ್ಯ ಕೂಡ ತುಂಬ ಚೆನ್ನಾಗಿರುತ್ತೆ ಅನ್ನೋದು ನನ್ನ ನಂಬಿಕೆ. ನೀವು ಏನಾದರೂ ಇದನ್ನು ಮಾಡ್ತೀರಾ ಅಂತ ಹೇಳಿದ್ರೆ ನಿಮ್ಮ ಹಿರಿಯರ ನೀವು ಸಲಹೆಗಳನ್ನ ತೊಗೊಂಡು ಮಾಡಿ. ಯಾರೋ ಒಬ್ಬರು ವೀಡಿಯೋ ಮಾಡ್ತಾರೆ ಅಂತ ಹೇಳ್ಬಿಟ್ಟು ನೀವು ಮಾಡೋದಕ್ಕೆ ಹೋಗಬೇಡಿ ಅಂತ ಹೇಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಅಲ್ಲಿ ತನಕ ಎಲ್ಲರೂ ಟಾಟಾ, ಟೇಕ್ ಕೇರ್, ಬಾಯ್.